ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ವೀರಕಪುತ್ರ ಶ್ರೀನಿವಾಸ್. ನಾಳೆ ಯಜಮಾನರ 74ನೇ ಹುಟ್ಟುಹಬ್ಬ. ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಒಂದಷ್ಟು ಅನುಮಾನಗಳು, ಅಭಿಮಾನ ಸ್ಟುಡಿಯೋದಲ್ಲಿ ಇರುತ್ತಾ ಇಲ್ವಾ ಅಂತ ನಾನು ಪದೇ ಪದೇ ಹೇಳ್ತಾ ಇರ್ತೀನಿ. ಅಲ್ಲಿ ಎಲ್ಲವೂ ನಡೆಯುತ್ತೆ. ಅನ್ನದಾನ, ರಕ್ತದಾನ, ಪೂಜೆ, ಹೂವಿನ ಅಲಂಕಾರ, ಪ್ರತಿಯೊಂದು ಕೂಡ ಯಜಮಾನರ ಸೇನಾನಿಗಳು, ದೊಡ್ಡವರು ಅವರವರೇ ನಿಂತು ಎಲ್ಲರೂ ಮಾಡ್ತಿದ್ದಾರೆ. ಸೊ ನೀವುಗಳು ಬರಬೇಕಷ್ಟೇ, ಅನುಮಾನಗಳನ್ನು ಇಟ್ಕೋಬೇಡಿ. ನಾಳೆ ದಯವಿಟ್ಟು ಬನ್ನಿ, ಕಾಯ್ತಾ ಇರ್ತೀನಿ. ಎಲ್ಲ ಸಿದ್ಧತೆಗಳು ದೊಡ್ಡ ಮಟ್ಟದಲ್ಲಿ ಆಗ್ತಿದ್ದಾವೆ. DC ಅವರು ಪರ್ಮಿಷನು ಬೆಳಿಗ್ಗೆ 6ರಿಂದ ಸಂಜೆ ರಾತ್ರಿ 6 ತನಕ, ಸಂಜೆ 6ರ ತನಕ ಕೊಟ್ಟಿರೋದ್ರಿಂದ ಇವತ್ತಿನ ದಿವಸ ಏನೂ ಮಾಡಲಿಲ್ಲ. ಬಟ್ ನಾಳೆ ಬೆಳಿಗ್ಗೆಯಿಂದ ಎಲ್ಲ ಸಿದ್ಧತೆಗಳು ಅಲ್ಲಿ ಆಗ್ತವೆ. ಸೊ ನೀವು ಬರೋದಷ್ಟೇ ಬಾಕಿ ಇದೆ ಒಂದು. ಎರಡನೇದು, ನಾಳೆ ನೀವು ಪ್ರಶಾಂತ್ ನಗರದಲ್ಲಿ ಬೆಳಿಗ್ಗೆ 8-9 ಗಂಟೆಗೆ ಸಾಯಿಬಾಬಾ ರೂಪದಲ್ಲಿ ವಿಷ್ಣುವರ್ಧನ್ ಅವರನ್ನು ಒಂದು ಮಂಟಪದ ಮೇಲೆ ಬರೆಸ್ತಾ ಇದ್ದಾರೆ. ಅದರ ಅನಾವರಣ ಇದೆ 9 ಗಂಟೆಗೆ ಪ್ರಶಾಂತ್ ನಗರ, ಬೆಂಗಳೂರು. ಸಾಧ್ಯವಾದರೆ ಅಲ್ಲಿಗೆ ಬನ್ನಿ. ರಾಜು ಅನ್ನುವಂಥವರು ಅದನ್ನು ನೇತೃತ್ವ ವಹಿಸ್ಕೊಂಡು ಮಾಡ್ತಿದ್ದಾರೆ. ಸೊ ಇನ್ನೊಂದು, ಬೆಳಿಗ್ಗೆ 10 ಗಂಟೆಗೆ ಭುವನೇಶ್ವರಿ ನಗರದ JSS ಕಾಲೇಜಲ್ಲಿ ನಮ್ಮ ರಮೇಶ್ ಪುನಿಯಪ್ಪ ಮತ್ತು ನವೀನ್ ಅವರು ಸೇರಿಕೊಂಡು ಮಕ್ಕಳಿಗೆ ತಟ್ಟೆ, ಲೋಟ ಇದನ್ನೆಲ್ಲನೂ ಕೊಡ್ತಿದ್ದಾರೆ ದೇಣಿಗೆಯಾಗಿ ಶಾಲೆಗೆ. ಅದರ ವಿತರಣಾ ಕಾರ್ಯಕ್ರಮ ಇದೆ. ಅದು ಮುಗಿಸ್ಕೊಂಡು 10:30ಗೆ ಯಜಮಾನರ ಪುಣ್ಯಭೂಮಿಯಲ್ಲಿ ಪೂಜೆ ಮಾಡೋದು ಅಂತ ಅಂದ್ಕೊಂಡಿದ್ದೀವಿ. ಸೊ ಅಲ್ಲಿಗೂ ಬನ್ನಿ. ಅದಾದ ಮೇಲೆ ಇಡೀ ದಿವಸ ಅಲ್ಲಿರೋಣ. ಸಂಜೆ ಮಲ್ಲೇಶ್ವರಂದಲ್ಲಿ ಒಂದು ಕಾರ್ಯಕ್ರಮ ಇದೆ, ಅಲ್ಲೂ ಬನ್ನಿ. ಅದಾದಮೇಲೆ ಯಥೇಚ್ಛವಾಗಿ ಭಾನುವಾರ ಸುಮಾರು 50ಕ್ಕೂ ಹೆಚ್ಚು ಕಾರ್ಯಕ್ರಮಗಳು ಬೆಂಗಳೂರು ಮತ್ತು ರಾಜ್ಯದಾದ್ಯಂತ ಬೇರೆ ಬೇರೆ ಕಡೆಗೆ ನಡೀತಾ ಇದ್ದಾವೆ. ಅಲ್ಲಿಗೂ ಬನ್ನಿ. ಎಲ್ಲ ಕಡೆಗೆ ಸಿಗೋಣ ಪದೇ ಪದೇ. ನಾಳೆ ಯಜಮಾನರ ಸಂಭ್ರಮವನ್ನು ದುಪ್ಪಟ್ಟುಗೊಳಿಸೋಣ. ಮತ್ತು ದಾದಾ DJ ಇದೇ ತಿಂಗಳಲ್ಲೇ ಇರುತ್ತೆ. ಆವತ್ತು ನಮಗೆ ಇದೆಲ್ಲ ಏನಲ್ಲ, ಇವಾಗ ವೀಕ್ ಡೇ ಆಗಿರೋದ್ರಿಂದ ಸ್ವಲ್ಪ ನಮ್ಮ ಸಂಭ್ರಮಕ್ಕೂ ವೀಕ್ ಆಗಿದೆ. ಸೊ ಆ ಸಂಭ್ರಮವನ್ನು ನಾವು 100 ಮಡಿಗೊಳಿಸ್ಕೊಳ್ಳುವಂಥದ್ದು ಇದೇ ತಿಂಗಳಲ್ಲಿ ಏರ್ಪಾಟುಗಳು ನಡೀತಾ ಇದೆ. ಬಹುಶಃ ಇನ್ನೊಂದು 4-5 ದಿವಸದಲ್ಲಿ ದಿನಾಂಕವನ್ನು ಹೇಳ್ತೀನಿ. ಸೊ ಎಲ್ಲ ಸಿದ್ಧವಾಗಿ ಮತ್ತು ನಾಳೆ ಸಿಗೋಣ. Thank you. ಮತ್ತು ಅಲ್ಲಿ ಯಾವುದೇ ಅನುಮಾನ ಇಟ್ಕೋಬೇಡಿ, ಅಲ್ಲಿ ಇರುತ್ತಾ ಇಲ್ವಾ ಅನ್ನುವಂಥದ್ದು. ಸಾಧ್ಯವಾದಷ್ಟು ಜನರಿಗೆ ಈ ವಿಷಯವನ್ನು ತಲುಪಿಸಿ. ನಾಳೆ ದೊಡ್ಡ ಮಟ್ಟದಲ್ಲಿ ಅಲ್ಲಿ ಸಿದ್ಧತೆಗಳು ನಡೀತಾ ಇದ್ದಾವೆ. ಅನ್ನದಾನ, ರಕ್ತದಾನ, ನೇತ್ರದಾನ, ಪೂಜೆ, ಅಲಂಕಾರ, ಒಂದು ವಿಶೇಷವಾದ ಭಾವಚಿತ್ರ ನಾಳೆ ಅಲ್ಲಿ ಅನಾವರಣ ಮಾಡ್ತಾ ಇದ್ದೀವಿ, ಅಂದರೆ ಯಜಮಾನರ ತಲೆ ಭಾಗದಲ್ಲಿ. ಸೊ ಒಂದು ವಿಶೇಷ ಹೊಸ ಫೋಟೋ ಜೊತೆಗೆ ಅದೆಲ್ಲವನ್ನು ನೀವು ನೋಡಬೇಕಾದ್ರೆ ನಾಳೆ ಬೇಗ ಬರಬೇಕು ಅಲ್ಲಿಗೆ. ಸಿಗೋಣ. Thank you.